ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕೆಎಚ್ ಮುನಿಯಪ್ಪಗೆ ಸೋಲು ಖಚಿತ ಎಂದ ಮುನಿಸ್ವಾಮಿ. ಚಿಂತಾಮಣಿ ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಅವರಿಗೆ ಸೋಲಿನ ಭೀತಿ ಎದುರಾಗಿರುವುದರಿಂದ ತಮ್ಮ ಪ್ರಚಾರ ಭಾಷಣದಲ್ಲಿ ಇದು ನನ್ನ ಕೊನೆಯ ಚುನಾವಣೆ ಎಂದು ಹೇಳುತ್ತಿದ್ದಾರೆ ಎಂದು ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಮುನಿಸ್ವಾಮಿ ವ್ಯಂಗ್ಯ ಮಾಡಿದರು. ಕೈವಾರ ಹೋಬಳಿಯಲ್ಲಿ ನಡೆದ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿ ಇಲ್ಲದ ಕಾರಣ ಯುವಕರು ಮತ್ತು ವಿದ್ಯಾವಂತರು ನಗರಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಅವರು ರೈಲು ಯೋಜನೆಗಳು ಸುಳ್ಳು ರೈಲು ಬಿಟ್ಟಂತಾಗಿವೆ. ಆದ್ದರಿಂದ ಇಂತಹ ವ್ಯಕ್ತಿಗೆ ಮತದಾರರು ಬುದ್ಧಿ ಕಲಿಸಲು ಸೋಲಿಸಿ ಮನೆಗೆ ಕಳುಹಿಸಬೇಕು. ಬಿಜೆಪಿಗೆ ಮತ ನೀಡಿ ನನ್ನನ್ನ ಗೆಲ್ಲಿಸಿ ತಮ್ಮ ಸೇವಕನಾಗಿ ಮಾಡಿಕೊಳ್ಳಿ ಎಂದರು. ನಂತರ ಮಾತನಾಡಿದ ಮಾಜಿ ಶಾಸಕ ಎಂಸಿ ಸುಧಾಕರ್, ಕೆಎಚ್ ಮುನಿಯಪ್ಪ ಅವರ ಕುತಂತ್ರಕ್ಕೆ ರಾಜಕಾರಣದಿಂದ ಅನೇಕ ಹಿರಿಯ ಕಾಂಗ್ರೆಸ್ಸಿಗರು ನೋವನ್ನ ಅನುಭವಿಸಿದ್ದಾರೆ. ಈ ಬಾರಿ ಕೆಎಚ್ ಆಟ ನಡೆಯಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಬೆಂಬಲಿಗರು, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಬಂಧುಗಳೇ, ನೀವೆಲ್ಲ ಯೋಚನೆ ಮಾಡಬೇಕು. ನನಗೊಂದೇ ಒಂದ್ಸಲಿ ಕೊನೆ ಅವಕಾಶ ಕೊಡಿ, ನಾನು ಮತ್ತೆ ನೀವು ಸೇವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಇಪ್ಪತ್ತೆಂಟು ವರ್ಷಗಳ ಕಾಲ ನಮ್ ಸೇವೆ ಮಾಡಕ್ಕಾಗಿಲ್ಲ ಇವರು. ಈಗ ವಯಸ್ಸಾದ್ಮೇಲೆ ಕೇಂದ್ರದಲ್ಲೂ ರಾಜ್ಯದಲ್ಲಿ ಇವ್ರದೇ ಸರ್ಕಾರ ಇದ್ದಾಗೂ ಮಾಡಕ್ಕಾಗದೇ ಇರ್ತಕ್ಕಂಥದ್ದು ಇವಾಗ ಏನ್ ಮಾಡ್ತಾರೆ ನೀವು ದಯವಿಟ್ಟು ಯೋಚನೆ ಮಾಡ್ಬೇಕು. ಬಂಧುಗಳೇ, ಯಾರ ಮೆಟ್ಲುಗಳು ಮಾಡ್ಕೊಂಡು ಯಾರು ಸಪೋರ್ಟ್ ಮಾಡ್ಕೊಂಡು ತಗೊಂಡು ಇವರು ಸಂಸದರಾದ್ರು, ಒಂದು ಕಡೆಯಿಂದ ಯಾರ್ಯಾರನ್ನ ತುಳ್ಕೊಂಬಂದ್ರು ಅಂತ ಹೇಳಿ ನೀವು ನೋಡಿದಿರಿ. ಇವತ್ತು ಅವ್ರು ಚುನಾವಣೆ ಪ್ರಚಾರಕ್ಕೆ ಹೋದ್ರೆ ಬೇರೆ ಬೇರೆ ನಾಯಕರುಗಳನ್ನ, ಅವ್ರದೇ ಪಕ್ಷದ ನಾಯಕರುಗಳನ್ನ ಅಂಗಲಾಚಿ ಬೇಡ್ಕೊಂತ ಇದಾರೆ ಅವರು. ಬನ್ರಿ ನಮ್ ಜೊತೆ ಚುನಾವಣೆ ಪ್ರಚಾರಕ್ಕೆ ಅಂತಾರೆ. ಯಾರು ಹೋಗ್ತಾ ಇಲ್ಲ ಅವ್ರ ಜೊತೆಲಿ. ಅವರು ಭ್ರಮನಿರಸರಾಗಿದ್ದಾರೆ. ಮುಖದಲ್ಲಿ ಮಂದಹಾಸ ನೋಡ್ಬೇಕು, ವರ್ಷಕ್ಕೆ ಎರಡು ಬೆಳೆ ಬೆಳಿಬೇಕು. ಅವಾಗ ನಾವು ನೀವೆಲ್ಲ ಓಟ್ ಹಾಕಿ ನಮ್ಗೆ ಗೆಲ್ಸ್ಕೊಟ್ಟಾಗ ನಮ್ಗೆ ಅದು ಸಾರ್ಥಕ ಆಗುತ್ತೆ. ನಾನು ನಿಮ್ ಮನೆ ಮಗನು, ನಾನು ಎಲ್ಲಿಂದ ಬಂದವನಲ್ಲ. ಹೌದು, ನಾನು ಕೇಸ್ ಹಾಕ್ಸ್ಕೊಂಡಿದ್ದೀನಿ. ಏನಕ್ಕೋಸ್ಕರ ಕೇಸ್ ಹಾಕಿಸ್ಕೊಂಡಿದ್ದೀನಿ? ನೀವೇನಕ್ಕೋಸ್ಕರ ಕೇಸ್ ಹಾಕ್ಸ್ಕೊಂಡಿದ್ದೀರಿ? ನಾನು ಸಾರ್ವಜನಿಕ ಕೆಲಸ ಮಾಡೋದಕ್ಕೋಸ್ಕರ. ನನ್ ಜನ ಓಟ್ ಹಾಕಿ ಗೆಲ್ಲಿಸಿದಾಗ ರಸ್ತೆ ಮಾಡ್ಕೊಡ್ಬೇಕು, ರೈಲ್ವೆ ಫ್ಲೈಓವರ್ ಮಾಡ್ಬೇಕು, ಅಂಡರ್ ಪಾಸ್ ಮಾಡ್ಬೇಕು, ಚರಂಡಿ ಮಾಡ್ಬೇಕು ಅಂತೇಳಿ ನಾವು ಹೋದಾಗ ವಿರೋಧ ಪಕ್ಷದವ್ರು ಅಡ್ಡ ಬಂದಾಗ ನಾನು ನಮ್ಮ ಮತದಾರರು, ನನ್ನ ಅಣ್ಣ ತಮ್ಮಂದ್ರು ಏನಿದ್ದಾರೆ.
ಎರಡು ಮೂರು ವಿಚಾರಗಳನ್ನ ನಾನು ಸಂಕ್ಷಿಪ್ತವಾಗಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇಲ್ಲಿ ನಮ್ಮ ಕುಟುಂಬ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ಗುರುತಿಸ್ಕೊಂಡು ಬಂದಿರತಕ್ಕಂಥ ಕುಟುಂಬ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವತ್ತೂ ದ್ರೋಹ ಮಾಡಿರ್ತಕ್ಕಂಥದ್ದಲ್ಲ. ಆದ್ರೆ ಕೆಲವು ನಾಯಕರುಗಳು ತಮ್ಮ ಆಧಿಪತ್ಯವನ್ನ ಸಾಧನೆ ಮಾಡಬೇಕು ಅಂತ ಹೇಳಿ ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಬಲವಾಗಿ ನಾಯಕರಿರ್ತಾರೆ ಅಂತವನ್ನ ದಮನ ಮಾಡಬೇಕು, ಅಂತ್ಯ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಬಂದಾಗ ನಾವು ಸೆಳೆದು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಜನರ ಅಭಿಮಾನ ವಿಶ್ವಾಸವನ್ನು ಪಡೆದು ಮತ್ತೆ ಕಾಂಗ್ರೆಸ್ ಪಕ್ಷದ ಬಾಗಿಲನ್ನು ತಟ್ಟಿರ್ತಕ್ಕಂಥದ್ದು ನಾವು ನಡ್ಕೊಂಡಂತ ದಾರಿ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ ಏನು ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಈ ಭಾಗಕ್ಕೆ ಬಂದ್ರು, ಅದೇ ಹಾಕೊಂಡು ನಮ್ಮ ನಾಯಕರು ಅವತ್ತು ನೀವು ನಿಮ್ಮ ಒಂದು ಇದನ್ನ ಆಕ್ರೋಶವನ್ನು ಅವತ್ತು ವ್ಯಕ್ತಪಡಿಸಿದ್ರು. ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಜನತಾದಳ ಅಭ್ಯರ್ಥಿ ಮೇಲೆ ಸೋತಂತ ಸಂದರ್ಭದಲ್ಲಿ ಕೂಡ ನಾವು ಜನತಾದಳ ಪಾರ್ಟಿ ಪರವಾಗಿ ನಾವು ಪ್ರಚಾರ ಮಾಡಿದ್ವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಓಡಾಡಿ ಪ್ರಾಮಾಣಿಕವಾಗಿ ಕೆ ಎಚ್ ಮುನಿಯಪ್ಪನವರ ಒಂದು ಕುತಂತ್ರ ರಾಜಕಾರಣ ಅಂತ್ಯ ಆಗ್ಬೇಕು, ಜನ ವಿರೋಧಿ ನೀತಿ, ಸ್ವಾರ್ಥ ರಾಜಕಾರಣಕ್ಕೆ ಅಂತ್ಯ ಆಗ್ಬೇಕು ಅಂತಕ್ಕಂಥ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.